ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. C V Anand Bose ಅವರು ದಿಲ್ಲಿಗೆ ಬಂದಿದ್ದರು. ಸಿ ವಿ ಆನಂದ್ ಬೋಸ್ ಯಾರು ಅಂತ ತಮಗೆ ಮತ್ತೆ ಮತ್ತೆ ಹೇಳಬೇಕಾದ ಅಗತ್ಯ ಇಲ್ಲ ಅಂತ ಭಾವಿಸ್ತೇನೆ. ಯಾಕೆಂದರೆ ಇವರನ್ನ ಹಲವು ಬಾರಿ ನಾವು ಉಲ್ಲೇಖ ಮಾಡಿದ್ದೇವೆ. ಪಶ್ಚಿಮ ಬಂಗಾಲದ ರಾಜ್ಯಪಾಲರು ಸಿ ವಿ ಆನಂದ್ ಬೋಸ್ ಅವರು ಪಶ್ಚಿಮ ಬಂಗಾಲದ ಸರ್ಕಾರದ ನಡೆ ಹೇಗಿದೆ ಅನ್ನುವುದಕ್ಕೆ ಒಂದು ಪತ್ರವನ್ನು ಗೃಹ ಸಚಿವಾಲಯಕ್ಕೆ ಈ ಹಿಂದೆ ಬರೆದಿದ್ರು. ಅದನ್ನು ಉಲ್ಲೇಖ ಮಾಡಿದ್ದೆ. ಏನಂತ, ನನ್ನ ರಾಜಭವನದಲ್ಲಿರುವಂಥ ಪೊಲೀಸ್ ಸಿಬ್ಬಂದಿ ಏನಿದ್ದಾರೆ ಅವ್ರ ಬಗ್ಗೆ ನನಗೆ ಸಂದೇಹ ಮೂಡಿದೆ, ನನಗೆ ಪ್ರಾಣ ಬೆದರಿಕೆ ಇದೆ, ಆದ್ದರಿಂದ ನನ್ನ ರಾಜಭವನದ ಒಳಭಾಗದಲ್ಲಿರುವಂಥ ಪೊಲೀಸರನ್ನು ಇಲ್ಲಿಂದ ಖಾಲಿ ಮಾಡಿಸಬೇಕು, ನನಗೆ ಕೇಂದ್ರದಿಂದ ಭದ್ರತೆಯನ್ನು ಕೊಡಬೇಕು ಅಂತ ಗೃಹ ಸಚಿವಾಲಯಕ್ಕೆ ಬರೆದಿದ್ರು. AmitShah ಅವರಿಗೆ ಪತ್ರವನ್ನು ಬರೆದಿದ್ರು. ಇನ್ನೊಂದು ಸಲ ಪತ್ರ ಬರೀತಾರೆ, ಇಲ್ಲಿ ಬೇಹುಗಾರಿಕೆ ಮಾಡಲಾಗ್ತಾ ಇದೆ, ನನ್ನ ಚಲನವಲನವನ್ನು ಗಮನಿಸಲಾಗ್ತಾ ಇದೆ, ಯಾರು ಬಂದರು ಯಾರು ಹೋದರು ಅನ್ನುವಂಥ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ, ಇದರ ಕುರಿತು ಕ್ರಮ ಕೈಗೊಳ್ಳಬೇಕು ಅಂತ ಮತ್ತೆ ಕೇಂದ್ರ ಗೃಹ ಸಚಿವಾಲಯಕ್ಕೆ ಇದೇ ಸಿ ವಿ ಆನಂದ್ ಬೋಸ್ ಅವರು ಪತ್ರ ಬರೆದಿದ್ದರು. ಅಲ್ಲಿಗೆ ಒಂದು ವಿಷಯವನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬಹುದಾಗಿದ್ದೇನೆಂದರೆ, ಸ್ವತಃ ಅಲ್ಲಿಯ ರಾಜ್ಯಪಾಲರೇ ಪಶ್ಚಿಮ ಬಂಗಾಳದ ಸರ್ಕಾರದಿಂದ ಹೆದರಿ ಹೋಗಿದ್ದಾರೆ. ಮಮತಾ ಬೇಗಂ ಸರ್ಕಾರ ಯಾವ ರೀತಿ ತನ್ನ ಆಡಳಿತವನ್ನು ನಡೆಸ್ತಾ ಇದೆ ಅನ್ನೋದಕ್ಕೆ ರಾಜಭವನದ ಮೇಲೆ ಅವರಿಟ್ಟಿರುವಂಥ ಕೆಂಗಣ್ಣಿದೆಯಲ್ಲ, ಅದನ್ನು ನೋಡಿದರೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಈಗ ದಿಲ್ಲಿಗೆ ಬಂದಿದ್ರು ಈ ಸಿ ವಿ ಆನಂದ್ ಬೋಸ್ ಅವರು. ಬಂದು ಮೊದಲು ಭೇಟಿ ಆಗ್ತಾರೆ JagdeepDhankar ಅವರು. JagdeepDhankar ಅವರು ಈಗ ಉಪರಾಷ್ಟ್ರಪತಿಯವರು, ಜೊತೆಗೆ ರಾಜ್ಯಸಭೆಯ ಸಭಾಪತಿಯವರು. ಇಲ್ಲಿ ವಿಶೇಷ ಇರೋದೇನಪ್ಪ ಅಂತಂದರೆ, ಈ JagdeepDhankar ಅವರು ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆಯಾದ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಲದಲ್ಲಿ ಇವರು ರಾಜ್ಯಪಾಲರಾಗಿದ್ದರು. ಆ ಸಂದರ್ಭದಲ್ಲಿ ಚುನಾವಣೋತ್ತರ ಹಿಂಸೆಯಾದ ಸಂದರ್ಭದಲ್ಲಿ ಹಿಂದೂಗಳ ಮನೆ ಮನೆಗೆ ಸ್ವತಃ ಬೈಕ್ನಲ್ಲಿ ತೆರಳಿ, ಎಲ್ಲಿ ಒಳಗಡೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಎಲ್ಲಿ ಕಾರ್ಗಳು ಹೋಗೋದಿಲ್ಲ, ಆ ಜಾಗದಲ್ಲಿ ಬೈಕ್ನಲ್ಲಿ ತೆರಳಿ ಅಲ್ಲಿಯ ಜನರಿಗೆ ಸಾಂತ್ವನವನ್ನು ಹೇಳಿದ್ರು, ಅವರಿಗೆ ನ್ಯಾಯವನ್ನು ಕೊಡಿಸ್ತೀವಿ, ಏನು ಹೆದರಬೇಡಿ ಅಂತ ಸಮಾಧಾನ ಮಾಡಿದಂಥ ಮನುಷ್ಯ JagdeepDhankar. ಅವ್ರು ಈ ರೀತಿ ಮಾಡಬೇಕಾದಂಥ ಅಗತ್ಯತೆ ಇರೋದಿಲ್ಲ. ರಾಜ್ಯಪಾಲರಿಗೆ ಸ್ವತಃ ಜಾಗಕ್ಕೆ ಹೋಗಿ ಜನರನ್ನು ಭೇಟಿಯಾಗಿ ಮಾಡಬೇಕು ಅಂತ ಏನು ಕರ್ತವ್ಯ ಅಲ್ಲ ಅದು. ಆದರೆ ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಮನುಷ್ಯ ಅವತ್ತಿನ ದಿವಸ ಇನ್ನಿಲ್ಲದ ಹಾಗೆ ತಮ್ಮ ಸಂವೇದನಾಶೀಲತೆಯನ್ನು ಮೆರೆದವರು. ತದನಂತರ ಪಶ್ಚಿಮ ಬಂಗಾಳದ ಸ್ಥಿತಿಯ ಕುರಿತು ನಿರಂತರವಾಗಿ ಪತ್ರ ಬರಿತಾ ಇದ್ದಂಥ ಮನುಷ್ಯ.
ಅಲ್ಲಿಯ ಕೇಂದ್ರ ಗೃಹ ಸಚಿವಾಲಯಕ್ಕೆ ಪಶ್ಚಿಮ ಬಂಗಾಳದ ಕುರಿತಾದಂತೆ. ಮುಂದೆ ಅವರು ಉಪರಾಷ್ಟ್ರಪತಿ ಆಗ್ತಾರೆ, ಅವ್ರ ಜಾಗಕ್ಕೆ ಸಿ ವಿ ಆನಂದ್ ಬೋಸ್ ಬರ್ತಾರೆ. ಆನಂದ್ ಬೋಸ್ಗೂ ಮತ್ತು ಮಮತಾ ಬೇಗಮ್ಗೂ ಒಂದೂರು ಆಗೋದಿಲ್ಲ, ನಿರಂತರವಾಗಿ ಸಂಘರ್ಷ. ಎಲ್ಲಿ ಮಟ್ಟಿಗೆ ಹೋಗತ್ತೆ ಅಂತಂದರೆ, ಸ್ವತಃ ಇವ್ರ ಮೇಲೆ ಲೈಂಗಿಕ ಕಿರುಕುಳದ ಆರೋಪವನ್ನು ಒಬ್ಬ ಅಧಿಕಾರಿ ಕಡೆಯಿಂದ ಪತ್ರ ಬರೆಸ್ತಾರೆ. ಇವರು ಒಂದು ದೂರನ್ನು ದಾಖಲಿಸ್ತಾರೆ, ಸಿ ವಿ ಆನಂದ್ ಬೋಸ್ ಮೇಲೆ ಕ್ರಮ ಕಾನೂನು ಕ್ರಮ ಕೈಗೊಳ್ಳಿ, ನನ್ನ ಮೇಲೆ ಲೈಂಗಿಕವಾದಂಥ ಹಲ್ಲೆ ಮಾಡ್ತಾ ಇದ್ದಾರೆ ಇವರು ಅಂತ ಒಂದು ಸುಳ್ಳು ಪ ದೂರನ್ನು ಕೂಡ ಕೊಡಿಸುವ ಮಟ್ಟಿಗೆ ರಾಜಕಾರಣ ಮಾಡಲಿಕ್ಕೆ ಶುರು ಮಾಡ್ತಾರೆ ಮಮತಾ ಬೇಗಂ. ಈಗ ಮಮತಾ ಬೇಗಂ ಎಂಥ ಇಕ್ಕಟ್ಟಿಗೆ ಸಿಲುಕು ಹಾಕ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಇಡೀ ಪಶ್ಚಿಮ ಬಂಗಾಲ ಹೊತ್ತಿ ಉರಿತಾ ಇದೆ, ಅವರ ವಿರುದ್ಧ ನಿರಂತರವಾಗಿ ಎಲ್ಲರೂ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಸ್ವತಃ ರಾಷ್ಟ್ರಾದ್ಯಂತ ಬಹಳ ದೊಡ್ಡ ಮಟ್ಟದ ಸುದ್ದಿಯಾಗಿದೆ ಆರ್ ಜಿ ಕರ್ ಮೆಡಿಕಲ್ ಕಾಲೇಜಿನಲ್ಲಿ ಆಗಿರುವಂಥ ರೇಪು ಮತ್ತು ಅತ್ಯಾಚಾರದ ಪ್ರಕರಣ. ಸರ್ಕಾರ ಕೈಬಿಟ್ಟು ಹೋಗುತ್ತೆ ಅನ್ನುವಂಥ ಭಯ, ಆತಂಕ ಮಮತಾ ಬೇಗಂ ಅವರನ್ನು ಕಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಸಿ ವಿ ಆನಂದ್ ಬೋಸ್ ದಿಲ್ಲಿಗೆ ಹೋಗಿರ್ತಾರೆ. ದಿಲ್ಲಿಗೆ ಹೋದ ಸಂದರ್ಭದಲ್ಲಿ JagdeepDhankar ಅವ್ರನ್ನ ಭೇಟಿ ಆಗ್ತಾರೆ. JagdeepDhankar ಭೇಟಿಯಾಗಿ ನಡೆದಿರುವಂಥ ವಿದ್ಯಮಾನವನ್ನು ವಿವರಿಸ್ತಾರೆ. ಯಾಕೆಂದರೆ ಅವರೇ ಸೀನಿಯರ್, ಅವರಿಗೆ ಮುಂಚೆ ಅವರೇ ಅಲ್ಲಿ ರಾಜ್ಯಪಾಲರಾಗಿದ್ದಂಥವ್ರು. ಅದಾದಮೇಲೆ AmitShah ಅವ್ರನ್ನ ಭೇಟಿ ಆಗ್ತಾರೆ. AmitShah ಅವ್ರನ್ನ ಭೇಟಿಯಾಗಿ ನಡೆದಿರುವಂಥ ಎಲ್ಲ ವಿದ್ಯಮಾನಗಳನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು, ವರದಿಯನ್ನು ಅವ್ರ ಕೈ ಕೊಡ್ತಾರೆ. ಯಾವಾಗಲೂ ರಾಜ್ಯಪಾಲರು ಗೃಹ ಸಚಿವಾಲಯಕ್ಕೆ ಪ್ರತಿ ವಾರ ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಮಾಹಿತಿಯನ್ನು ಸಲ್ಲಿಸಬೇಕು ಅಂತ ಒಂದು ಕಾಯ ಕಾಯ್ದೆ ಇದೆ. ಅದಲ್ಲದೆ ಈಗ ನಡೆದ ವಿದ್ಯಮಾನದ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತ ಹಾಕುವುದು ಅನಿವಾರ್ಯ ಅನ್ನುವಂಥದ್ದನ್ನು ಮನದಟ್ಟು ಮಾಡಿಕೊಡುವಂಥ ಪ್ರಯತ್ನವನ್ನು ಸಿ ವಿ ಆನಂದ್ ಬೋಸ್ ಮಾಡ್ತಾರೆ. ಜೊತೆಗೆ ಈಗ ರಾಷ್ಟ್ರಪತಿ ಆಡಳಿತ ಹೇರಬೇಕಾಗಿದ್ದು ಯಾರು? ರಾಷ್ಟ್ರಪತಿ ಆಡಳಿತ ಹೇರಬೇಕಾಗಿದ್ದು ರಾಷ್ಟ್ರಪತಿಯವರು. DraupadiMurmu ಅವ್ರನ್ನ ಭೇಟಿಯಾಗಿ ನಡೆದಿರುವಂಥ ಸಂಪೂರ್ಣ ವಿದ್ಯಮಾನವನ್ನು ಅವರೆದುರಿಗೆ ಅರುಹಿ, ತದನಂತರ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು ಅಂದರೆ ಇಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಬೇಕಾದದ್ದು ಅನಿವಾರ್ಯ ಇದೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾರೆ. ನೋಡಿ, ಇಲ್ಲಿಯವರೆಗೂ ಎಲ್ಲರೂ ಪ್ರಶ್ನೆ ಮಾಡ್ತಾ ಇರೋದು, ಯಾವತ್ತೂ ಅಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ ಅವರ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂತು, ಅಲ್ಲಿಂದ ಇಲ್ಲಿವರೆಗೂ ಎಲ್ಲರೂ ಕೇಳ್ತಾ ಇರುವಂಥ ಪ್ರಶ್ನೆ, ನರೇಂದ್ರ ಮೋದಿ ಅವರು ಇಷ್ಟೆಲ್ಲ ಅಲ್ಲಿ ಹಿಂಸೆಗಳಾಗ್ತಾ ಇದ್ದಾವೆ, ಇಷ್ಟೆಲ್ಲ ಹಿಂದೂಗಳ ಮೇಲೆ ನಿರಂತರವಾದಂಥ ದೌರ್ಜನ್ಯ ನಡೀತಾ ಇದೆ, ಯಾಕೆ ರಾಷ್ಟ್ರಪತಿ ಆಡಳಿತವನ್ನು ಹೇರ್ತಾ ಇಲ್ಲ, ಅಷ್ಟು ದುರ್ಬಲವಾದಂಥ ಪ್ರಧಾನಮಂತ್ರಿ ಇದ್ದಾರಾ, ಈ ರೀತಿಯಾಗಿ ನಿರಂತರವಾಗಿ ಪ್ರಶ್ನೆಯನ್ನು ಕೇಳ್ತಾ ಇದ್ರು. ನರೇಂದ್ರ ಮೋದಿಯವರು ಪ್ರಜಾಪ್ರಭುತ್ವ ರೀತಿಯಲ್ಲಿ ಆಯ್ಕೆಯಾದ ಸರ್ಕಾರವನ್ನು ಕೆಡವಿಯಲ್ಲಿ ರಾಷ್ಟ್ರಪತಿ ಆಡಳಿತ ಹಾಕಬಾರ್ದು ಅನ್ನೋದು ಅವರ ಇಂಗಿತ ಆಗಿರಬಹುದು. ಆದರೆ ಇದಕ್ಕಿಂತ ಸುಮುಹೂರ್ತ ಅಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಲಿಕ್ಕೆ ಬೇರೆ ಯಾವುದೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಯಾವ ಮಟ್ಟಿಗೆ ಲಾ ಆ್ಯಂಡ್ ಆರ್ಡರ್ ಹಾಳಾಗಿದೆ ಅನ್ನುವುದನ್ನು ದಿನನಿತ್ಯ ನಡೀತು ಬರುವಂಥ ವಿದ್ಯಮಾನವನ್ನು ಗಮನಿಸಿದಾಗ ಗೊತ್ತಾಗತ್ತೆ. ಜೊತೆಗೆ ಸ್ವತಃ ಸುಪ್ರೀಂ ಕೋರ್ಟು ಮೊನ್ನೆ ಮಂಗಳವಾರ ದಿವಸ ನಡೆದಂಥ ವಿಚಾರಣೆಯ ಸಂದರ್ಭದಲ್ಲಿ ಕೇಳಿದಂಥ ಪ್ರಶ್ನೆಗಳು, ಅತ್ಯಾಚಾರ ಆಗತ್ತೆ. ಅತ್ಯಾಚಾರ ಆಗಿ ಹನ್ನೊಂದು ಗಂಟೆಗಳಾದರೂ ಕೂಡ, ಕೊಲೆಯಾಗಿ ಹನ್ನೊಂದು ಗಂಟೆಗಳಾದರೂ ಕೂಡ ಪೊಲೀಸರಿಗೆ ಮಾಹಿತಿಯನ್ನು ನೀಡೋದಿಲ್ಲ. ಆ ಹನ್ನೊಂದು ಗಂಟೆಗಳಾದಮೇಲೆ ಎಫ್ I ಆರನ್ನು ಅಲ್ಲಿಯ ಪ್ರಿನ್ಸಿಪಾಲ್ ಹಾಕೋದಿಲ್ಲ. ಸಂದೀಪ್ ಘೋಷ್ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋದಿಲ್ಲ. ಸ್ವತಃ ಯಾರು ಅತ್ಯಾಚಾರಕ್ಕೆ ಒಳಗಾದರೂ ಆ ಸಂತ್ರಸ್ತೆಯ ತಂದೆ ತಾಯಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಅದಾದ ಮೇಲೆ ಈ ಸಂದೀಪ್ ಘೋಷ್ ಅನ್ನುವಂಥ ಪ್ರಿನ್ಸಿಪಾಲು ಯಾವ ಘಟನೆ ನಡೆದಿದೆ, ಕ್ರೈಮ್ ನಡೆದಂಥ ಜಾಗವನ್ನು ಸಂಪೂರ್ಣ ಅದರ ಸಾಕ್ಷ್ಯಗಳನ್ನು ನಾಶಪಡಿಸಲಿಕ್ಕೆ ಅಲ್ಲಿ ರಿನೋವೇಷನ್ಗೆ ಆರ್ಡರ್ ಮಾಡ್ತಾರೆ. ನೋಡಿ, ಒಂದೊಂದಾಗಿ ನೋಡ್ತಾ ಹೋದರೆ ಅದಾದಮೇಲೆ ಅಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾರೆ, ವೈದ್ಯರೆಲ್ಲ ಪ್ರತಿಭಟನೆ ಮಾಡ್ತಾರೆ ಅಂದ ತಕ್ಷಣ ಒಂದು ಸಾವಿರ ಜನರನ್ನು ಆರ್ ಜಿ ಕಾರ್ ಮೆಡಿಕಲ್ ಕಾಲೇಜಿಗೆ ನುಗ್ಗಿಸಲಾಗತ್ತೆ. ಜೊತೆಗೆ ಈ ಸಂದೀಪ್ ಘೋಷ್ನನ್ನು ಅಮಾನತಿನಲ್ಲಿ ಇಡಬೇಕಾದದ್ದನ್ನು ನ್ಯಾಷನಲ್ ಮೆಡಿಕಲ್ ಕಾಲೇಜಿಗೆ ಪ್ರಿನ್ಸಿಪಾಲರಾಗಿ ಅಲ್ಲಿ ಮತ್ತೆ ನೇಮಕಾತಿ ಮಾಡಲಾಗತ್ತೆ, ಅಲ್ಲಿ ವರ್ಗಾವಣೆ ಮಾಡಲಾಗತ್ತೆ. ಒಂದೊಂದಾಗಿ ಪ್ರಕರಣವನ್ನು ನೋಡ್ತಾ ಹೋದರೆ ಸಂಪೂರ್ಣವಾಗಿ ಇದರ ಹಿಂದೆ ಬಹಳ ದೊಡ್ಡದಾದಂಥ ಷಡ್ಯಂತ್ರ ಇದೆ ಅಂತ ಗೊತ್ತಾಗತ್ತೆ. ಜೊತೆಗೆ ಸಂದೀಪ್ ಘೋಷ್ ಅನ್ನುವಂಥ ವ್ಯಕ್ತಿ ಅನಾಮಧೇಯ ಶ ಶವಗಳು ಯಾವಿದಾವೆ ಅವನ್ನೆಲ್ಲ ಮಾರಾಟ ಮಾಡ್ತಾ ಇರುವಂಥ ಜಾಲದಲ್ಲಿದ್ದಾನೆ ಅನ್ನುವಂಥ ಮಾಹಿತಿ ಸಿಗುತ್ತೆ. ಅಂದರೆ ಇದರ ಹಿಂದೆ ದೊಡ್ಡದಾದಂಥ ರಾಜಕೀಯ ಇದೆ ಮತ್ತು ಇವರನ್ನೆಲ್ಲ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಮತಾ ಬೇಗಂ ಮಾಡ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇದ್ರ ಕುರಿತು supreme court suo motu case ಹಾಕಿ ಈಗ ವಚ್ ವಿಚಾರಣೆಯನ್ನು ನಡೆಸ್ತಾ ಇದೆ. ನೋಡಿ, ಇಂಥ ಸರ್ಕಾರದ ಪರವಾಗಿ ಕಪಿಲ್ ಸಿಬಲ್ ಅನ್ನುವಂಥ ವ್ಯಕ್ತಿ ಆರ್ಗ್ಯುಮೆಂಟ್ ಮಾಡ್ತಾರೆ. ಒಬ್ಬ ವೈದ್ಯ ಅತ್ಯಾಚಾರ ಆಗಿದೆ, ಅದು ಅತ್ಯಾಚಾರ ಅಲ್ಲ ಅನ್ನುವ ರೀತಿಯಲ್ಲಿ ಈತನ ಆರ್ಗ್ಯುಮೆಂಟ್ ನಡೆಯುತ್ತೆ. ನೋಡಿ, ಇಲ್ಲಿವರು ಕಪಿಲ್ ಸಿಬಲ್ ಮಾಡಿರುವಂಥ ಕೇಸ್ಗಳನ್ನೆಲ್ಲ ನೋಡ್ ನೋಡ್ತಾ ಬನ್ನಿ. ರಾಮ ಮಂದಿರದ ಕೇಸು ಇರಬಹುದು, ಆರ್ಟಿಕಲ್ ಮುನ್ನೂರ ಎಪ್ಪತ್ತಿರಬಹುದು, ಟೂ ಜಿ ಹಗರಣ ಇರಬಹುದು, ಟ್ರಿಪಲ್ ತಲಾಖ್ ಇರಬಹುದು. ಈ ಎಲ್ಲ ಕೇಸುಗಳಲ್ಲಿ ರಾಷ್ಟ್ರಹಿತದ ವಿರುದ್ಧವಾಗಿ ಯಾರಾದರೂ ಆರ್ಗ್ಯುಮೆಂಟ್ ಮಾಡಿದ್ದಿದ್ರೆ ಅದು ಕಪಿಲ್ ಸಿಬಲ್. ಈ ಕೇಸಿನಲ್ಲಿ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಮಮತಾ ಬೇಗಂ ಪರವಾಗಿ ಹೋರಾಟ ಮಾಡಿದವರು ಯಾರು ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡ್ತಾ ಇರೋದು ಅಂತಂದ್ರೆ ಕಪಿಲ್ ಸಿಬಲ್. ಕಪಿಲ್ ಸಿಬಲ್ ಜೊತೆ ಇಪ್ಪತ್ತು ಜನ ಹಿಂದೆ ವಕೀಲರ ವಕೀಲರು ನಿಂತಿದ್ದಾರೆ. ಅದನ್ನು ನೀವು ಗಮನಿಸಬೇಕಲ್ಲಿ ನಡೀತಾ ಇರುವಂಥ ವಿಚಾರಣೆಯನ್ನು. ಅಂದರೆ ಆ ಮಟ್ಟಿನ ಸ್ಥಿತಿ ಇವತ್ತು ದೇಶದಲ್ಲಿರುವಂಥದ್ದು. ಈಗ ರಾಷ್ಟ್ರಪತಿ ಆಡಳಿತ ಹೇರಿದ್ರೆ ಇದು ರಾಜಕೀಯವಾಗಿ ಆಗುವಂಥ ರೆಪರ್ಕೇಶನ್ಸ್ ಏನು? ರಾಜಕೀಯವಾಗಿ ಇಮ್ಮಿಡಿಯೇಟ್ ಆಗಿ ಮಮತಾ ಬೇಗಂ ಅವರು ನೋಡಿ, ನಾನು ಚುನಾಯಿತ ಸರ್ಕಾರವನ್ನು ಮಮತಾ ನರೇಂದ್ರ ಮೋದಿ ಅವರು ಕೆಡವಿದ್ದಾರೆ, ಬೇಕು ಅಂತಲೇ ರಾಜಕೀಯವಾಗಿ ಗಲಾಟೆ ಮಾಡಿಸಿದ್ದಾರೆ, ಅವರಿಂದಲೇ ಇಷ್ಟೆಲ್ಲ ಆಗಿರೋದು ಅಂಥೇಳಿ ಆರು ತಿಂಗಳ ಕಾಲ ನಿರಂತರವಾಗಿ ಆಕ್ರಂದನ ಶುರುವಾಗತ್ತೆ. ಜನರ ಸಿಂಪತಿಯನ್ನು ಗಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತೆ ಚುನಾವಣೆಯಲ್ಲಿ ಆರು ತಿಂಗಳಾದ ಮೇಲೆ ಅವರೇ ಮತ್ತೆ ಅಧಿಕಾರಕ್ಕೆ ಬರುವ ಸಾಧ್ಯತೆ ಇದೆ. ಜೊತೆಗೆ ಅಲ್ಲಿರುವಂಥ ಉಳಿದ ಯಾವ ಪಕ್ಷಗಳು ಬಲಿಷ್ಠವಾಗಿಲ್ಲ. ಸ್ವತಃ ಸಿ ಪಿ ಎಂ ಕೂಡ ಚುನಾವಣೆಯನ್ನು ಸಂಪೂರ್ಣವಾಗಿ ತಾನೇ ನಿಂತು ಎದುರಿಸುವ ಸ್ಥಿತಿಯಲ್ಲಿ ಇಲ್ಲ. ಕಾಂಗ್ರೆಸ್ಗೆ ಇವರು ಮೈತ್ರಿ ಪಕ್ಷ ಆಗಿರೋದ್ರಿಂದ ಕಾಂಗ್ರೆಸ್ ಅಲ್ಲಿ ಈ ಬಾರಿ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪಶ್ಚಿಮ ಬಂಗಾಳದಲ್ಲಿ ಇಷ್ಟು ಕ್ಷೇತ್ರಗಳಿಗೆ, ವಿಧಾನಸಭಾ ಕ್ಷೇತ್ರಗಳಲ್ಲಿ ಚುನಾವಣೆ ನಿಲ್ಲಿಸೋದಿಲ್ಲ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನು ಇನ್ನಿಲ್ಲದ ಹಾಗೆ ಈಕೆ ಹಣಿದಿರುವುದರಿಂದ ಅವರೆಲ್ಲ ಪಕ್ಷವನ್ನು ತೊರೆದಿದ್ದಾರೆ. ವಾಪಸ್ ಅಲ್ಲಿ ನೀವು ಸಂಘಟನೆ ಮಾಡಲಿಕ್ಕೆ ಸದ್ಯದ ಮಟ್ಟಿಗೆ ಸಾಧ್ಯ ಇಲ್ಲ. ಮತ್ತೆ ಆರು ತಿಂಗಳ ನಂತರ ಇದೇ ಮಮತಾ ಬೇಗಂ ಮತ್ತೆ ಮುಖ್ಯಮಂತ್ರಿಯಾಗಿ ಬರ್ತಾರೆ.
ಇದೆಲ್ಲ ರಾಜಕೀಯ ಲೆಕ್ಕಾಚಾರ. ಇದು ರಾಜಕೀಯವಾಗಿ ಇದರಲ್ಲಿ ಮೇಲ್ಮೈಯನ್ನು ಮಮತಾ ಬೇಗಂ ಮೆರೆದರೂ ಕೂಡ ರಾಷ್ಟ್ರಪತಿ ಆಡಳಿತ ಹಾಕುವ ಮೂಲಕ ನರೇಂದ್ರ ಮೋದಿಯವರು ತೋರಿಸ್ಬೇಕಾಗಿರೋದೇನೆಂದರೆ, ಈ ರೀತಿಯಾದಂಥ ಕಾನೂನನ್ನು ಮುರಿಯುವಂಥ ಯಾವುದೇ ಮುಖ್ಯಮಂತ್ರಿ ಆದರೂ ಅವರಿಗೆ ತಕ್ಕ ಶಾಸ್ತಿ ಆಗತ್ತೆ ಅನ್ನೋದನ್ನು ತೋರಿಸಿಕೊಡ್ಬೇಕಾದಂಥ ಅಗತ್ಯತೆ ಇದೆ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಈ ಕೆಳಗಡೆ Google Pay, PhonePe, Paytm ನಂಬರ್ಗಳಿದೆ. ಈ ಅಮೌಂಟಿನ ಯಾವುದೇ ನಿಬಂಧನೆಗಳಿರೋದಿಲ್ಲ. ಹನಿ ಹನಿಗೂಡಿದರೆ ಹಳ್ಳ. ಒಂದು ಅಭಿಯಾನಕ್ಕೆ ನಿಮ್ಮದು ನಮ್ಮ ಜೊತೆ ಕೈ ಜೋಡಿಸಲಿ ಅನ್ನುವಂಥ ಆಶಯದೊಂದಿಗೆ ಮಾಡ್ತಾ ಇರುವಂಥ ಅಭಿಯಾನ. ದಯವಿಟ್ಟು ನಮ್ಮ ಜೊತೆ ಇರಿ. ನೀವು ನಮ್ಮ ಜೊತೆ ಇದ್ದೀರಿ ಅನ್ನುವಂಥ ನಂಬಿಕೆಯೊಂದಿಗೆ ಈ ದೊಡ್ಡ ಹೋರಾಟ. ನಮಸ್ಕಾರ.